ಸಾವಿತ್ರಮ್ಮನ ಮನೆಯಂಗಳದಲ್ಲಿ ಮಂಗಳವಾದ್ಯಗಳ ಸದ್ದು ಮಧುರವಾಗಿ ಕೇಳಿಬರುತ್ತಿತ್ತು. ಮನೆ ತುಂಬ ಉಲ್ಲಾಸದ ವಾತಾವರಣ. ಮದುಮಗಳು ಶ್ರುತಿ ಹಾಗೂ ಮದುಮಗ ಅರುಣ್ ಅನುರೂಪದ ಜೋಡಿಯಂತೆ ಕಂಗೊಳಿಸುತ್ತಿದ್ದರು. ಅರುಣನ ಕೈ ಹಿಡಿದ ಶ್ರುತಿಗೆ ತುಂಬ ಸಂತಸವಾಗಿತ್ತು. ಆದರೆ ದಿನ ಕಳೆದಂತೆಲ್ಲ ಶ್ರುತಿ ಮತ್ತು ಅರುಣನ ಮಧ್ಯೆ ಅದ್ಯಾವುದೋ ಒಂದು ಅಸಮಾನತೆಯ ಭಾವ ಗೋಚರಿಸತೊಡಗಿತ್ತು. ಶ್ರುತಿ ಆಧುನಿಕ ಮನೆತನದಿಂದ ಬಂದ ಬುದ್ಧಿವಂತ ಹುಡುಗಿಯಾಗಿದ್ದರೆ ಅರುಣ್ ಕುಟುಂಬ ಪಾರಂಪರಿಕ ಸಂಪ್ರದಾಯಸ್ಥ ಮನೆತನ. ಅರುಣ್ ವ್ಯಕ್ತಿಗತ ಒಬ್ಬ ಇಂಜಿನಿಯರ್ ಆಗಿದ್ದರೂ ಕೂಡ ಆತನ ವ್ಯಕ್ತಿತ್ವದಲ್ಲಿ ಮೂಢತೆಯ ಪ್ರಭಾವಗಳು ಸ್ಪಷ್ಟವಾಗಿ ಗೋಚರಿಸುತ್ತಿದ್ದವು. ಶ್ರುತಿಗೆ ಇನ್ನೂ ನೆನಪಿನಲ್ಲಿದೆ. ಅದೊಂದು ದಿನ ಮದುವೆಯಾದ ಹೊಸತರಲ್ಲಿ ಅರುಣನೊಂದಿಗೆ ಹೊರಗಡೆ ಸುತ್ತಾಡಲು ಹೊರಟಾಗ ಅವಳ ಓರಗಿತ್ತಿ ಅಡ್ಡಗಾಲು ಹಾಕಿದ್ದಳು. ಶ್ರುತಿ, ಮನೆಗೆ ಹೊಸದಾಗಿ ಬಂದ ಸೊಸೆ ನೀನು. ಶಾಸ್ತ್ರಿಗಳು ಮುಹೂರ್ತ ಹೇಳುವವರೆಗೂ ಹೊರ ಹೋಗುವಂತಿಲ್ಲ. ಇದು ಈ ಮನೆಯ ಸಂಪ್ರದಾಯ ಎನ್ನುತ್ತಾ ಶ್ರುತಿ ಹಾಗೂ ಅರುಣನತ್ತ ಕೊಂಕು ದೃಷ್ಟಿ ಬೀರಿ ಕತ್ತು ಕುಣುಕಿಸುತ್ತಾ ಒಳನಡೆದಿದ್ದಳು. ಅವಳ ಮಾತಿಗೆ ಕಿವಿಗೊಟ್ಟ ಅರುಣ ತಾನು ಸುತ್ತಾಡಲು ಹೋಗುವ ಕಾರ್ಯಕ್ರಮವನ್ನು ರದ್ದುಗೊಳಿಸಿದ್ದನ್ನು ಕಂಡು ಶ್ರುತಿಗೆ ವೇದನೆಯಾಯಿತು. ಪ್ರತಿದಿನ ಏನಾದರೊಂದು ಘಟನೆ ನಡೆಯುತ್ತಲೇ ಇತ್ತು. ಶ್ರುತಿಯ ಮನಸ್ಸು ಇದೆಲ್ಲವನ್ನೂ ಪ್ರತಿಭಟಿಸುತ್ತಲಿತ್ತು. ಆದರೆ ತಾನು ಆ ಮನೆಯ ಹೊಸಬಳು ಎಂಬ ಕಾರಣಕ್ಕೆ ನಿಯಂತ್ರಿಸಿಕೊಂಡಿದ್ದಳು. ಪ್ರತಿಯೊಂದು ಚಟುವಟಿಕೆಗಳಿಗೂ ಸಾವಿತ್ರಮ್ಮ ಶಾಸ್ತ್ರಿಗಳಿಂದ ಗಳಿಗೆ, ಮುಹೂರ್ತ ವಿಚಾರಿಸದೇ ಇರುತ್ತಿರಲಿಲ್ಲ. ಕುಟುಂಬದ ಸದಸ್ಯರಂತೂ ಶಾಸ್ತ್ರಿಗಳು ಹೇಳುವ ಆಚರಣೆಗಳನ್ನು ಚಾಚೂ ತಪ್ಪದೆ ಪಾಲಿಸುತ್ತಿದ್ದರು. ಇದರಿಂದಾಗಿ ಆ ಶಾಸ್ತ್ರಿಗಳ ಮನೆಗೆ ಅದೆಷ್ಟು ಗುರುದಕ್ಷಿಣೆ, ಪೂಜಾ ಫಲಗಳು ತಲುಪಿವೆಯೋ ಲೆಕ್ಕವಿಲ್ಲ. ಕ್ರಮೇಣ ದಿನಗಳು ಉರುಳತೊಡಗಿದವು. ಶ್ರುತಿ ಅರುಣನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಳು. ಆದರೆ ಬಾಲ್ಯದಿಂದಲೇ ಆತ ಮನೆಯ ಸಾಂಪ್ರದಾಯಿಕ ಮೌಢ್ಯತೆಗೆ ಹೊಂದಿಕೊಂಡಿದ್ದವನಾಗಿದ್ದ. ಆದ್ದರಿಂದ ಆತನು ಆ ಮೂಢ ಮನಸ್ಥಿತಿಯಿಂದ ಹೊರಬರಲು ಸಾಧ್ಯವಾಗಿರಲಿಲ್ಲ. ಇದೇ ಸಂದರ್ಭದಲ್ಲಿ ಶ್ರುತಿಯ ಕಾಲುಗಳು ಊದಿಕೊಂಡಿರುವ ಸುದ್ದಿ ಕೇಳಿ ಮನೆ ತುಂಬ ಹಬ್ಬದ ವಾತಾವರಣ ಕಳೆಗಟ್ಟಿತ್ತು. ತಕ್ಷಣ ಶ್ರುತಿಯ ಅತ್ತೆ ಸಾವಿತ್ರಮ್ಮ ದೇವಸ್ಥಾನಕ್ಕೆ ತೆರಳಿ ದೀಪ ಹಚ್ಚಿಸಿ ಅರ್ಚನೆ ಕೂಡ ಮಾಡಿಸಿ ಬಂದರು. ಈ ಸುದ್ದಿ ತಿಳಿಯುತ್ತಿದ್ದಂತೆ ರಾಮಜೋಯಿಸ ಶಾಸ್ತ್ರಿ ತನ್ನ ಪಂಚಾಂಗ ಪತ್ರಿಕೆಗಳೊಂದಿಗೆ ಹಾಜರಾಗಿಯೇ ಬಿಟ್ಟ. ಹೊಟ್ಟೆ ತುಂಬ ತಿಂದು ಉಂಡು ಆದ್ಮೇಲೆ ತನ್ನ ಭಾರೀ ಗುಡಾಣದಂತಹ ಹೊಟ್ಟೆಯ ಮೇಲೆ ಕೈಯಾಡಿಸುತ್ತಾ, ನೋಡು ಮಗಳೇ, ಇನ್ಮುಂದೆ ನೀನು ನಿನ್ನ ಸೊಸೆಯ ಬಗ್ಗೆ ತುಂಬ ಜಾಗೃತಳಾಗಿರಬೇಕು. ಮುಂದಿನ 9 ತಿಂಗಳಂತೂ ಅವಳನ್ನು ವಿಶೇಷ ಕಾಳಜಿಯಿಂದ ನೋಡಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಮುಹೂರ್ತ ನೋಡದೆ ಅವಳನ್ನು ಹೊರಗೆ ಕಳುಹಿಸಬಾರದು. ಇನ್ನೇನು ಹೆಚ್ಚು ಕಡಿಮೆ ಆಗಬಾರದು ಅನ್ನುವ ಕಾರಣಕ್ಕೆ ಮಾತ್ರ ಒಂದು ಪೂಜೆ ಮಾಡಿಸಲೇಬೇಕು ಎಂದ ಶಾಸ್ತ್ರಿ. ಯಾವ ಪೂಜೆ ಹೇಳಿ ಶಾಸ್ತ್ರಿಗಳೇ? ಹುಟ್ಟಿ ಬರುವ ಹೊಸ ಜೀವಕ್ಕಾಗಿ ನಾನು ಏನು ಮಾಡಲೂ ತಯಾರಾಗಿದ್ದೇನೆ ಎಂದು ಆತುರದಿಂದ ಸಾವಿತ್ರಮ್ಮ ರಾಮಜೋಯಿಸರ ಕಾಲು ಮುಟ್ಟಿ ನಮಸ್ಕರಿಸಿದರು. ರಾಮಜೋಯಿಸ ಶಾಸ್ತ್ರಿ ಮುಗುಳ್ನಗುತ್ತಾ, ಇನ್ನೇನು ಒಂದು ವರ್ಷಕ್ಕಾಗುವಷ್ಟು ಆದಾಯ ಒಂದೇ ಏಟಿಗೆ ಬಂದು ಬಿಟ್ಟಿತು ಎಂದು ಒಳಗೊಳಗೆ ಖುಷಿಪಡುತ್ತಾ, ನೋಡಮ್ಮ, ಈಗಷ್ಟೇ ಸೊಸೆಯ ಕಾಲುಗಳು ಊದಿಕೊಂಡಿವೆ ಎಂದರೆ ಮುಂದಿನ 9 ತಿಂಗಳಲ್ಲೂ ತೊಂದರೆಯಾಗದಂತೆ ಹೋಮ ಮಾಡಿದರೆ ಸಾಕು, ಎಲ್ಲ ಸರಿ ಹೋಗುತ್ತೆ ಎಂದ. ಎಷ್ಟು ಖರ್ಚು ಆದೀತು ಶಾಸ್ತ್ರಿಗಳೇ ಎಂದರು ಸಾವಿತ್ರಮ್ಮ.
ಹೆಚ್ಚು ಕಡಿಮೆ 5,000 ಆದೀತು. ಹವನಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿಗಳನ್ನು ತರಿಸಿಬಿಡಿ. ಮತ್ತೆ ನನ್ನ ಜೊತೆಗೆ ಇನ್ನೂ 4 ಜನ ಪುರೋಹಿತರು ಬರುತ್ತಾರೆ ಎಂದು ಶಾಸ್ತ್ರಿ ಮುನ್ಸೂಚನೆಯನ್ನು ನೀಡಿಬಿಟ್ಟ. ಹಣ ತೆಗೆದುಕೊಂಡು ಬಂದು ಶಾಸ್ತ್ರಿಯ ಕೈಗೆ ಒಪ್ಪಿಸಿದ ಸಾವಿತ್ರಮ್ಮ, ತೆಗೆದುಕೊಳ್ಳಿ ಶಾಸ್ತ್ರಿಗಳೇ, ಇನ್ನು ಮುಂದಿನ ಜವಾಬ್ದಾರಿಯೆಲ್ಲ ನಿಮಗೆ ಬಿಟ್ಟದ್ದು. ಆದಷ್ಟು ಬೇಗ ಹೋಮ ಮಾಡಿಬಿಡಿ ಎಂದರು. ನೀನೇನು ಚಿಂತಿಸಬೇಡ ಮಗಳೇ, ನಿಮಗೆಲ್ಲರಿಗೂ ಒಳ್ಳೆಯದೇ ಆಗುತ್ತದೆ ಎನ್ನುತ್ತಾ ಶಾಸ್ತ್ರಿ ತನ್ನ ಜೋಳಿಗೆಯನ್ನು ಎತ್ತಿಕೊಂಡು ಹೊರಡಲನುವಾದ. ಇದನ್ನೆಲ್ಲ ಕಣ್ಣಾರೆ ಕಂಡ ಶ್ರುತಿ ತುಂಬ ನೊಂದುಕೊಂಡಳು. ಧೈರ್ಯದಿಂದ ಸಾವಿತ್ರಮ್ಮನ ಬಳಿ ಹೋಗಿ, ಅಮ್ಮ, ಇಂತಹ ವೈಜ್ಞಾನಿಕ ಯುಗದಲ್ಲೂ ನೀವು ಈ ಶಾಸ್ತ್ರಿಗಳ ಹೋಮ ಹವನಗಳನ್ನೆಲ್ಲ ನಂಬುತ್ತೀರಲ್ಲ, ಇದು ಮೂಢನಂಬಿಕೆಯಲ್ಲವೇ ಎಂದು ಕೇಳಿದಳು. ನೋಡು ಶ್ರುತಿ, ನೀನೇನೋ ಆಧುನಿಕ ಜಗತ್ತಿನವಳು ಅಂತ ನಮಗೂ ಗೊತ್ತು. ಆದರೆ ನಾವು ಪ್ರಪಂಚ ಕಂಡಿದ್ದೇವೆ. ನಮ್ಮ ಕೂದಲೇನೂ ಬಿಸಿಲಿನ ತಾಪಕ್ಕೆ ಬೆಳ್ಳಗಾಗಿಲ್ಲ. ಇನ್ನು ಮುಂದೆ ಇಂತಹ ವಿಷಯಗಳಿಗೆ ನೀನು ತಲೆ ಹಾಕದಿದ್ದರೇನೆ ಒಳ್ಳೆಯದು ಎಂದು ಖಡಕ್ಕಾಗಿಯೇ ಹೇಳಿದರು ಸಾವಿತ್ರಮ್ಮ. ಶ್ರುತಿ ತೆಪ್ಪಗಾದಳು. ಇನ್ನು ಅತ್ತೆಗೆ ಏನು ಹೇಳಿದರೂ ಪ್ರಯೋಜನವಿಲ್ಲ ಎಂದು ನಿರ್ಧರಿಸಿದಳು. ಅತ್ತೆ ಅಷ್ಟೇ, ಏನೂ ಪ್ರಯೋಜನವಿಲ್ಲ ಎಂದು ಮನಗಂಡಳು. ಕೆಲವು ದಿನಗಳು ಕಳೆದ ನಂತರ ರಾಮಜೋಯಿಸ ಶಾಸ್ತ್ರಿಗಳು ತನ್ನೊಂದಿಗೆ ಇನ್ನೂ 4 ಜನ ಪುರೋಹಿತರನ್ನು ಕರೆದುಕೊಂಡು ಹೋಮ ಮಾಡಲು ಬಂದು ಕುಳಿತ. ಸಾವಿತ್ರಮ್ಮ ಅವರೆಲ್ಲರನ್ನೂ ಅತ್ಯಾದರದಿಂದ ಬರಮಾಡಿಕೊಂಡು ಪಾದಮುಟ್ಟಿ ನಮಸ್ಕರಿಸಿದರು. ಶಾಸ್ತ್ರಿಗಳೇ, ಈ ಹೋಮ ಮಾಡಿಸುವುದರಿಂದ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತವಲ್ಲವೇ ಎಂದು ಸಾವಿತ್ರಮ್ಮ ಕೇಳಿದರು. ಹೌದು ಮಗಳೇ, ಎಲ್ಲ ಮಂಗಳವಾಗುತ್ತೆ ಎಂದ ಶಾಸ್ತ್ರಿ. ಶ್ರುತಿ ಕೂಡ ಅರುಣನೊಂದಿಗೆ ಹೋಮದಲ್ಲಿ ಕುಳಿತುಕೊಳ್ಳಬೇಕಾಯಿತು. ಡೋಂಗಿ ಶಾಸ್ತ್ರಿಯನ್ನು ಕಂಡು ಶ್ರುತಿಯ ಮನಸ್ಸು ಧಿಕ್ಕರಿಸತೊಡಗಿತ್ತು. ಜೊತೆಗೆ ಕುಟುಂಬ ಸದಸ್ಯರನ್ನು ಮೂಢನಂಬಿಕೆಯ ಚಕ್ರವ್ಯೂಹದಿಂದ ಹೊರತರಲು ಆಗುತ್ತಿಲ್ಲವಲ್ಲ ಎಂದು ಮರುಗತೊಡಗಿದಳು. ಹೋಮ ಮುಗಿದ ನಂತರ ಶಾಸ್ತ್ರಿಗಳು ತಮ್ಮ ದಾನ ಧರ್ಮ ದಕ್ಷಿಣಾದಿಗಳನ್ನೆಲ್ಲ ಜೋಳಿಗೆಯಲ್ಲಿ ತುಂಬಿಕೊಂಡು ಹೊರಟು ಹೋದರು. ರಾತ್ರಿ ಹೊತ್ತು ಶ್ರುತಿ ಅರುಣನಿಗೆ ಬುದ್ಧಿ ಹೇಳಲು ಪ್ರಯತ್ನಿಸಿದಳು. ನೋಡಿ ಅರುಣ್, ಇದೆಲ್ಲ ಮೂಢತನ. ಹೋಮ ಹವನ ಪೂಜೆ ಪುನಸ್ಕಾರ ಎಂದು ಇಷ್ಟೆಲ್ಲ ಸಮಯ ಹಾಳು ಮಾಡುವುದು, ಹಣ ವ್ಯರ್ಥಗೊಳಿಸುವುದು ಸರಿಯಲ್ಲ. ಈಗಿನ ಕಾಲದಲ್ಲಿ ಡಾಕ್ಟರ್ಗಳೇ ಮಗು ಆರೋಗ್ಯವಾಗಿ ಜನಿಸುತ್ತದೆ ಇಲ್ಲವೋ ಎಂದು ಹೇಳಿಬಿಡುತ್ತಾರೆ. ಈ ಶಾಸ್ತ್ರಿಗಳು ನಮಗೆ ಎಲ್ಲಿಯೂ ಗೋಚರಿಸದ ಗ್ರಹಗಳ ಚಲನವಲನದ ಸುಳಿಯಲ್ಲಿ ಸಿಲುಕಿಸಿ ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುತ್ತಾರೆ. ಅಲ್ಲ ಶ್ರುತಿ, ಅಮ್ಮ ಆಗಲಿ ಕುಟುಂಬದ ಇತರೆ ಸದಸ್ಯರಾಗಲಿ ನಿನ್ನ ಒಳ್ಳೆಯದಕ್ಕೋಸ್ಕರವೇ ಇದನ್ನೆಲ್ಲ ಮಾಡುತ್ತಿದ್ದಾರೆ. ನಮ್ಮ ಮನೆಯಲ್ಲಿ ಎಲ್ಲ ಶುಭ ಕಾರ್ಯಗಳನ್ನು ಶಾಸ್ತ್ರಿಗಳನ್ನು ಕೇಳಿಯೇ ಮಾಡುವುದು ಸಂಪ್ರದಾಯ. ಆದ್ದರಿಂದ ಈ ವಿಚಾರದಲ್ಲಿ ನೀನು ಮೌನವಾಗಿರುವುದೇ ಒಳ್ಳೆಯದು ಎಂದು ಅರುಣ್ ಕೋಪದಿಂದಲೇ ಪ್ರತಿಕ್ರಿಯಿಸಿದ.
ಕಾಲ ಕಳೆದಂತೆಲ್ಲ ಶ್ರುತಿಗೆ ತಾನು ಅಸಹಾಯಕಳು ಎಂಬಂತೆ ಭಾಸವಾಗತೊಡಗಿತು. ಆದರೆ ಡಾಕ್ಟರ್ ಸೀಮಾಳ ಹತ್ತಿರ ಚೆಕಪ್ಗೆಂದು ಹೋದಾಗೆಲ್ಲ ಎಲ್ಲ ಆರೋಗ್ಯವಾಗಿದೆ ಎಂದು ತಿಳಿದ ನಂತರ ನಿರುಮ್ಮಳವಾಗುತ್ತಿದ್ದಳು. 2 ತಿಂಗಳ ನಂತರ ಒಂದು ದಿನ ಮಧ್ಯಾಹ್ನ ಮನೆಯ ಕರೆಗಂಟೆಯ ಶಬ್ದ ಮಾಡಿತು. ಸಾವಿತ್ರಮ್ಮ ಬಾಗಿಲು ತೆರೆದಾಗ ಬಾಗಿಲಲ್ಲಿ ಒಬ್ಬ ಶಾಸ್ತ್ರಿ ನಿಂತಿದ್ದ. ಕಾವಿ ಪಂಚೆ ಉಟ್ಟು ಹಣೆಯ ಮೇಲೆ ಢಾಳಾಗಿ ವಿಭೂತಿ ಬಳಿದುಕೊಂಡು ಜನಿವಾರ ಧರಿಸಿದ್ದ ಆಸಾಮಿ ಕೈಯಲ್ಲಿ ಪಂಚಾಂಗ ಪತ್ರಿಕೆಗಳೂ ಇದ್ದವು. ಒಳನುಗ್ಗಲು ಕಾತರಿಸುತ್ತಿದ್ದ ಶಾಸ್ತ್ರಿಯನ್ನು ಕಂಡ ಸಾವಿತ್ರಮ್ಮ, ತಮ್ಮ ಪರಿಚಯ ಆಗಲಿಲ್ಲವಲ್ಲ ಶಾಸ್ತ್ರಿಗಳೇ ಎಂದರು. ಶಾಸ್ತ್ರಿಯು ಮನೆಯ ಒಳಭಾಗದಲ್ಲಿ ದೃಷ್ಟಿ ಹರಿಸುತ್ತಾ, ಕಂಟಕ, ದೊಡ್ಡ ಕಂಟಕ ಕಾದಿದೆ ಮಗಳೇ. ಈ ಮನೆಯ ಎದುರಿನಿಂದ ಹೋಗುತ್ತಿರಬೇಕಾದರೆ ಈ ಮನೆಗೆ ಬರುತ್ತಿರುವ ಹೊಸ ಜೀವವೊಂದಕ್ಕೆ ಭಾರೀ ಕಂಟಕ ಕಾದಿದೆ ಎಂದು ನಮಗೆ ದೈವ ಸಂದೇಶ ದೊರಕಿದೆ. ಆ ಜೀವದ ಗ್ರಹಗತಿ ಒಂದಿನಿತೂ ಚೆನ್ನಾಗಿಲ್ಲ. ಅದಕ್ಕೆ ಸಾವಿತ್ರಮ್ಮನವರು, ಅದಕ್ಕೇನಾದರೂ ಉಪಾಯ? ಆದರೆ ಶಾಸ್ತ್ರಿಗಳೇ, ಮೊನ್ನೆಯಷ್ಟೇ ಎಂದು ಸಾವಿತ್ರಮ್ಮ ಇನ್ನೇನೋ ಹೇಳುವಷ್ಟರಲ್ಲಿಯೇ ಆ ಆಸಾಮಿ, ಮಾತನಾಡಬೇಡ ಮಗಳೇ. ನೀನು ಪಂಡಿತ ದೀನಾನಾಥನ ಹೆಸರು ಕೇಳಿರುವೆಯಾ? ನಾನೇ ಅವನು. ನನ್ನ ಮಾತು ಯಾವತ್ತೂ ಹುಸಿಯಾಗಿಲ್ಲ. ನನ್ನ ಮಾತನ್ನು ನಿರ್ಲಕ್ಷಿಸಿದರೆ ಅನರ್ಥವಾದೀತು, ಎಚ್ಚರ ಎಂದು ದಬಾಯಿಸಿದ. ಇದನ್ನೆಲ್ಲ ಕೇಳಿ ದಿಗಿಲುಗೊಂಡ ಆಕೆ, ಅಯ್ಯೋ, ನೀವು ಹೇಗೆ ಹೇಳುವಿರೋ ಹಾಗೆಯೇ ಮಾಡೋಣ ಬನ್ನಿ ಶಾಸ್ತ್ರಿಗಳೇ ಎಂದು ಒಳಗೆ ಆಹ್ವಾನಿಸಿದಳು. ಇದನ್ನೆಲ್ಲ ಕಣ್ಣಾರೆ ಕಂಡು ಕೇಳಿಸಿಕೊಂಡ ಶ್ರುತಿ ಹಣೆ ಚಚ್ಚಿಕೊಂಡಳು. ಮತ್ತದೇ ಕತೆ ನಡೆಯುವುದೆಂದು ಅವಳಿಗೆ ಮನದಟ್ಟಾಯಿತು. ಬೀದಿಲಿ ಹೋಗುವವರೆಲ್ಲ ಮನೆಗೆ ನುಗ್ಗಿ ಪೂಜೆ ಪುನಸ್ಕಾರಗಳ ನೆಪವೊಡ್ಡಿ ಹಗಲು ದರೋಡೆ ಮಾಡುತ್ತಿದ್ದಾರಲ್ಲ, ಇದೆಂತಹ ವಿಡಂಬನೆ? ತಾನೇನೋ ಹೇಳಬೇಕು ಎನ್ನುವಷ್ಟರಲ್ಲಿ ಸಾವಿತ್ರಮ್ಮ ದುರುಗುಟ್ಟಿಕೊಂಡು ಅವಳನ್ನೇ ನೋಡತೊಡಗಿದ್ದರು. ಶ್ರುತಿ, ಶಾಸ್ತ್ರಿಗಳಿಗೆ ಹಣ್ಣು ಹಾಲು ತೆಗೆದುಕೊಂಡು ಬಾ ಎಂದು ಆದೇಶಿಸಿದರು. ಮೂಕವೇದನೆ ಅನುಭವಿಸುತ್ತಿದ್ದ ಶ್ರುತಿ ತೆಪ್ಪಗೆ ಒಳಗೆ ಹೋದಳು. ಏನು ಮಾಡಬೇಕೆಂಬುದೇ ಅವಳಿಗೆ ಹೊಳೆಯಲಿಲ್ಲ. ಇತ್ತ ಶಾಸ್ತ್ರಿಗಳು ಪಂಚಾಂಗ ಬಿಡಿಸಿಕೊಂಡು ಕುಳಿತು ಗ್ರಹಗತಿಗಳ ಲೆಕ್ಕಾಚಾರ ಆರಂಭಿಸಿದ್ದರು. ನಿನ್ನ ಸೊಸೆಗೆ ಈಗ 4 ತಿಂಗಳು ತುಂಬಿವೆಯಲ್ಲ ಮಗಳೇ, ಸೊಸೆಯ ರಾಶಿ ಯಾವುದು ಎಂದು ಸಾವಿತ್ರಮ್ಮನನ್ನು ಪ್ರಶ್ನಿಸಿದರು. ಹಾ, ತುಲಾರಾಶಿ ಎಂದು ಉತ್ತರಿಸಿದಳು. ಬಹುದೊಡ್ಡ ಗಂಡಾಂತರ ಕಾದಿದೆ ಮಗಳೇ. ತಾಯಿ ಮತ್ತು ಮಗುವನ್ನು ಸಂರಕ್ಷಿಸಲು ಏನಾದರೊಂದು ಪರಿಹಾರ ಮಾಡಲೇಬೇಕು. ಒಂದಿಷ್ಟು ದಾನ ಧರ್ಮ ನೀಡಿದರೆ ಸಾಕು, ನಾನೇ ಪರಿಹಾರ ಮಾಡುತ್ತೇನೆ ಎಂದು ಮನದಲ್ಲೇ ಕಪಟ ನಗೆ ಬೀರುತ್ತಾ ಸಾವಿತ್ರಮ್ಮನಿಗೆ ಹೇಳಿದ ಶಾಸ್ತ್ರಿ. ಹೊಟ್ಟೆ ತುಂಬ ಹಣ್ಣು ಹಾಲು ಸೇವಿಸಿ ಅನ್ನ ಮತ್ತು 1100 ರೂಪಾಯಿ ದಕ್ಷಿಣೆ ಪಡೆದ ಶಾಸ್ತ್ರಿ ಅಲ್ಲಿಂದ ಹೊರಟು ಹೋದ. ಆಗಲೇ ಅರುಣ್ ಮನೆಗೆ ಬಂದನು. ಎಲ್ಲ ವಿಷಯ ಕೇಳಿ ಆತನಿಗೂ ಸಮಾಧಾನವಾಯಿತು. ಹೋಗಲಿ ಬಿಡಮ್ಮ, ದಾರಿಯಲ್ಲಿ ಹೋಗುವವನಾದರೂ ನಮ್ಮ ಮನೆ ಬಗ್ಗೆ ಮುತುವರ್ಜಿ ತೋರಿದನಲ್ಲ ಎಂದ. ಈ ವಿಚಾರದಲ್ಲಿ ಇವರಿಗೆ ಯಾವುದೇ ರೀತಿಯ ಬುದ್ಧಿವಾದ ಹೇಳುವುದರಲ್ಲಿ ಅರ್ಥವೇ ಇಲ್ಲ ಎಂದುಕೊಂಡಳು ಶ್ರುತಿ.
ಹೀಗೆಯೇ ದಿನಗಳು ಉರುಳತೊಡಗಿದವು. ಯಾರೊಬ್ಬರಿಗೂ ಗೊತ್ತಾಗದ ವಿಷಯ ಏನೆಂದರೆ ಬೀದಿಯಲ್ಲಿ ಹೋಗುತ್ತಿದ್ದ ದಾಸಯ್ಯ ಮನೆಗೆ ನುಗ್ಗಿ ಎರಡು ಬಣ್ಣದ ಮಾತನಾಡಿ ಹೋದವನು ಬೇರಾರೂ ಅಲ್ಲ, ಪಂಡಿತ ರಾಮಜೋಯಿಸ ಶಾಸ್ತ್ರಿಯ ಶಿಷ್ಯನೆಂದು. ಆತನಿಗೆ ಶ್ರುತಿ ಬಗ್ಗೆ ಹಾಗೂ ಸಾವಿತ್ರಮ್ಮನ ಕುಟುಂಬದ ಬಗ್ಗೆ ಚೆನ್ನಾಗಿಯೇ ತಿಳಿದಿತ್ತು. ಇದೀಗ ಯಾವುದೇ ಕೇಡು ಉಂಟಾಗುವುದಿಲ್ಲವೆಂದು ಎಲ್ಲರೂ ನಿಶ್ಚಿಂತೆಯಿಂದ ಇದ್ದರು. ಒಂದು ದಿನ ಶ್ರುತಿ ಅಡುಗೆ ಮನೆಯಲ್ಲಿದ್ದಾಗ ರಾಮಜೋಯಿಸ ಶಾಸ್ತ್ರಿಯ ಧ್ವನಿ ಕೇಳಿಸಿತು. ಮತ್ತದೇ ಪ್ರಕ್ರಿಯೆ ಜರುಗುವುದೆಂದು ತಿಳಿದು ಶ್ರುತಿಗೆ ಮನದಟ್ಟಾಯಿತು. ಶ್ರುತಿಗೆ ನವಮಾಸ ತುಂಬಿದವು. ಅವಳ ಅತ್ತೆ ಶಾಸ್ತ್ರಿಗಳನ್ನು ಕರೆಸಿದ್ದರು. ತನ್ನ ಅತ್ತೆ ಹಾಗೂ ಶಾಸ್ತ್ರಿಗಳ ಸಂಭಾಷಣೆ ಕೇಳಿ ಶ್ರುತಿ ದಿಗಿಲುಗೊಂಡಳು. ಅಬ್ಬಾ, ಇದೆಂಥ ಮೌಢ್ಯ, ಇದೆಂತಹ ವಿಚಿತ್ರ ಸಂಪ್ರದಾಯ ಎಂದುಕೊಂಡಳು. ಅವಳತ್ತೆ ಶ್ರುತಿಯ ಜನ್ಮಕುಂಡಲಿಯನ್ನು ತೋರಿಸುತ್ತಾ, ಮಗು ಯಾವ ಶುಭಗಳಿಗೆಯಲ್ಲಿ ಜನಿಸಿದರೆ ಅದಕ್ಕೆ ಮೇಧಾವಿತನ, ಪ್ರತಿಭಾವಂತಿಕೆ ಹಾಗೂ ದೀರ್ಘಾಯುಷ್ಯ ದೊರೆಯುತ್ತದೆ ಎಂದು ಕೇಳುತ್ತಿದ್ದರು. ಶಾಸ್ತ್ರಿಗಳು ಕುಂಡಲಿಯನ್ನು ಕಂಡು ಗ್ರಹಗತಿಗಳ ಲೆಕ್ಕಾಚಾರ ಹಾಕತೊಡಗಿದ್ದರು. ಅತ್ತ ಶ್ರುತಿ ಆಂದೋಲನಕ್ಕೆ ಒಳಗಾಗಿದ್ದಳು. ಇದ್ಯಾವ ಮೂಢನಂಬಿಕೆ, ಇದೇನು ಹುಚ್ಚಾಟ, ಪ್ರಕೃತಿಯ ನೀತಿ ನಿಯಮಗಳಲ್ಲೂ ಮನುಷ್ಯ ತನ್ನ ಹಸ್ತಕ್ಷೇಪ ಮಾಡುವಂತಾಯಿತಲ್ಲ ಎಂದು ವ್ಯಥೆಪಟ್ಟಳು. ಒಂದು ಮಗು ಜನಿಸಿ ಭೂಮಿಗೆ ಬರುವುದೆಂದರೆ ಅದೊಂದು ನೈಸರ್ಗಿಕ ಪ್ರಕ್ರಿಯೆ. ಅದರ ಮೇಲೂ ಗ್ರಹಗಳ ಚಲನವಲನೆಯ ದೋಷಾರೋಪ ಮಾಡುತ್ತಿರುವುದನ್ನು ಕಂಡು ಎಂತಹ ವಿದ್ಯಾವಂತರೂ ದಿಗ್ಭ್ರಮೆಗೊಳ್ಳುವಂತೆ ಆಯಿತು. ಇದೆಲ್ಲವನ್ನೂ ಪ್ರತ್ಯಕ್ಷ ಅನುಭವಿಸಿದ ಶ್ರುತಿ ಹೇಗಾದರೂ ಸರಿ ಇವರ ಮೂಢ ಸಂಪ್ರದಾಯವನ್ನು ಹೋಗಲಾಡಿಸಬೇಕೆಂದು ನಿರ್ಧರಿಸಿದಳು. ಸುಮಾರು ಹೊತ್ತು ಆಲೋಚಿಸಿ ಕೊನೆಗೆ ಒಂದು ಯೋಜನೆಯನ್ನು ರೂಪಿಸಿ ಜಾರಿಗೆ ತರಲು ಕಾರ್ಯತತ್ಪರಳಾದಳು. ತನ್ನ ಯೋಜನೆಯಲ್ಲಿ ಡಾಕ್ಟರ್ ಸೀಮಾಳನ್ನು ಸೇರಿಸಿಕೊಳ್ಳಲು ನಿರ್ಧರಿಸಿದಳು. ಏಕೆಂದರೆ ಸೀಮಾ ಇಲ್ಲದೆ ಅವಳ ಯೋಜನೆ ಸಂಭವವಿರಲಿಲ್ಲ. ಎರಡೇ ದಿನಗಳಲ್ಲಿ ಶ್ರುತಿ ಡಾಕ್ಟರ್ ಸೀಮಾ ಬಳಿಗೆ ತಪಾಸಣೆಗೆಂದು ಹೋಗಲಿಕ್ಕಿತ್ತು. ತಪಾಸಣೆಯ ಬಳಿಕ ಡಾಕ್ಟರ್ ಸೀಮಾಳಿಗೆ ತನ್ನ ಅತ್ತೆಯ ಬಯಕೆಯ ವೃತ್ತಾಂತವನ್ನೆಲ್ಲ ವಿವರಿಸಿ ತನಗದು ಇಷ್ಟವಿಲ್ಲ, ಅದನ್ನು ತಪ್ಪಿಸಲು ತಾವು ನನಗೆ ಸಹಕರಿಸಬೇಕೆಂದು ಹೇಳಿಕೊಂಡಳು. ಶ್ರುತಿಯ ಎಲ್ಲ ಮಾತುಗಳನ್ನು ಸಂಯಮದಿಂದ ಕೇಳಿದ ಡಾಕ್ಟರ್ ಸೀಮಾ, ಶ್ರುತಿ, ಇತ್ತೀಚೆಗೆ ಸಮಾಜದ ಪ್ರತಿಯೊಂದು ವರ್ಗದವರೂ ಮುಹೂರ್ತ ನೋಡಿ ಆಪರೇಷನ್ ಮಾಡಿಸಿ ಮಗುವಿಗೆ ಜನ್ಮ ನೀಡುವುದು ಅಭ್ಯಾಸವಾಗಿಬಿಟ್ಟಿದೆ. ಸಂಪೂರ್ಣ ನೈಸರ್ಗಿಕವಾಗಿ ನಡೆಯಬೇಕಿದ್ದ ಈ ಪ್ರಕ್ರಿಯೆಗೂ ಕೂಡ ಶಾಸ್ತ್ರಿಗಳು, ಪಂಡಿತರುಗಳ ಬ್ಯಾನ್ ತಗುಲಿಕೊಂಡು ಬಿಟ್ಟಿದೆ. ಕೆಲವು ತುರ್ತು ಪರಿಸ್ಥಿತಿಯಲ್ಲಿ ಸಿಸೇರಿಯನ್ ಮಾಡಿಯೇ ಪ್ರಸವ ಮಾಡಿಸಬೇಕಾಗುತ್ತದೆ. ಆದರೆ ಶಾಸ್ತ್ರಿಗಳ ಜೊತೆಗೆ ಕೈಜೋಡಿಸಿದ ಕೆಲವು ನರ್ಸಿಂಗ್ ಹೋಂಗಳು ಕೂಡ ದುಡ್ಡಿನ ಆಸೆಗಾಗಿ ಜನ ಕೇಳಿದ ಸಮಯಕ್ಕೆ ಸರಿಯಾಗಿ ಸಿಸೇರಿಯನ್ ಮೂಲಕ ಪ್ರಸವ ಮಾಡುತ್ತಿದ್ದಾರೆ. ಆದರೆ ನೀನೇನೂ ಚಿಂತಿಸಬೇಡ, ನಾನು ನಿನ್ನೊಂದಿಗಿದ್ದೇನೆ ಎಂದರು. ಡಾಕ್ಟರ್ ಕ್ಯಾಬಿನ್ನಿಂದ ಹೊರಬಂದ ಶ್ರುತಿಯ ಹೃದಯ ನಿರ್ಮಳವಾಗಿತ್ತು. ಇನ್ನು ತನ್ನ ಮಗು ಮೂಢನಂಬಿಕೆಯ ಮುಹೂರ್ತಕ್ಕೆ ಬಲಿಯಾಗುವುದಿಲ್ಲ ಎಂದು ನಿಶ್ಚಿಂತಳಾದಳು. ಹೊರಬರುತ್ತಿದ್ದಂತೆಯೇ ಅವಳ ಹಿರಿಯ ಓರಗಿತ್ತಿ ಯಾಕೆ ಇಷ್ಟೊತ್ತು, ಏನು ತಪಾಸಣೆ ಮಾಡುತ್ತಿದ್ದರು ಎಂದು ಕೇಳಿದಳಾದರೂ ಶ್ರುತಿ ಅವಳ ಪ್ರಶ್ನೆಗೆ ಉತ್ತರಿಸದೆ ಜಾಣ ಮೌನ ತೋರಿದಳು. ಸೊಸೆಗೆ 9 ತಿಂಗಳು ತುಂಬಿದ ಬಳಿಕ ಶಾಸ್ತ್ರಿಗಳು ತಿಳಿಸಿದ ಮುಹೂರ್ತಕ್ಕೆ ಸರಿಯಾಗಿ ಶ್ರುತಿಯನ್ನು ಕರೆದುಕೊಂಡು ಸಾವಿತ್ರಮ್ಮ ನರ್ಸಿಂಗ್ ಹೋಂ ತಲುಪಿದರು.
ಮಾಮೂಲಾಗಿ ತಪಾಸಣೆ ನಡೆಸಿದ ಡಾಕ್ಟರ್ ಸೀಮಾ ತಕ್ಷಣ ಇವಳನ್ನು ಅಡ್ಮಿಟ್ ಮಾಡಿಬಿಡಿ, ಇವಳ ರಕ್ತದೊತ್ತಡ ಅದೇಕೋ ಕ್ರಮೇಣ ಏರುತ್ತಲೇ ಇದೆ ಎಂದರು. ಆದರೆ ಡಾಕ್ಟರ್, ನಾಳೆಯ ಮುಹೂರ್ತ ತುಂಬ ಪ್ರಶಸ್ತವಾಗಿದೆ. ಹೇಗಾದರೂ ಸರಿ ನಾಳೆಯೇ ಮಗು ಜನಿಸುವಂತೆ ನೋಡಿಕೊಳ್ಳಿ. ಅದೆಷ್ಟು ಖರ್ಚಾದರೂ ಸರಿ ನಾನು ಭರಿಸಲು ಸಿದ್ಧಳಿದ್ದೇನೆ. ಒಟ್ಟಾರೆ ಮಗು ಮಾತ್ರ ಮುಹೂರ್ತಕ್ಕೆ ಸರಿಯಾಗಿ ಜನಿಸಬೇಕು ಎಂದು ಸಾವಿತ್ರಮ್ಮ ಖಡಾಖಂಡಿತವಾಗಿ ಹೇಳಿದರು. ರೀ, ತಲೆಗಿಲೆ ಕೆಟ್ಟಿದೆ ಏನ್ರಿ ನಿಮಗೆ? ಅಲ್ಲ, ಮೊದಲೇ ಬ್ಲಡ್ ಪ್ರೆಷರ್ ಜಾಸ್ತಿ ಆಗಿದೆ ಅಂತ ನಮಗಿಲ್ಲಿ ಟೆನ್ಷನ್ ಆಗ್ತಿದ್ರೆ ನೀವು ಮುಹೂರ್ತದ ಕತೆ ಹೇಳ್ತೀರಲ್ಲ. ಮೊದಲು ಅವಳ ಕಂಡೀಷನ್ ಸಹಜವಾಗಲಿ, ಆಮೇಲೆ ನೋಡೋಣ. ನಿಮ್ಮ ದುಡ್ಡಿಗಿಂತಲೂ ನನಗೆ ನನ್ನ ಪೇಷಂಟ್ ಪ್ರಾಣ ಮುಖ್ಯ ಎಂದು ಕೋಪದಿಂದ ಡಾಕ್ಟರ್ ಜಡಾಯಿಸಿಬಿಟ್ಟರು. ಅವಮಾನಿತರಾದ ಸಾವಿತ್ರಮ್ಮ ಧುಮುಗುಟ್ಟುತ್ತಾ ಒಂದು ಮೂಲೆಯಲ್ಲಿ ಕುಳಿತುಕೊಂಡರು. ಕುಟುಂಬ ಸದಸ್ಯರೆಲ್ಲರೂ ಒಬ್ಬೊಬ್ಬರಾಗಿ ನರ್ಸಿಂಗ್ ಹೋಂನಲ್ಲಿ ಜಮಾಯಿಸತೊಡಗಿದರು. ಬಹುಶಃ ಮುಹೂರ್ತಕ್ಕೆ ಸರಿಯಾಗಿ ಜನಿಸಲಿರುವ ಮಗುವನ್ನು ನೋಡಲು ಎಲ್ಲರೂ ಕಾತರರಾಗಿದ್ದರು ಎಂದೆನಿಸುತ್ತದೆ. ಆದರೆ ಶ್ರುತಿಯ ಆರೋಗ್ಯದ ಏರಿಳಿತದ ವಿಷಯ ತಿಳಿದು ಎಲ್ಲರೂ ದಿಗ್ಭ್ರಾಂತರಾಗಿದ್ದರು. ಇತ್ತ ಶ್ರುತಿ ಮನದಲ್ಲೇ ಮುಗುಳ್ನಗೆ ಬೀರತೊಡಗಿದ್ದಳು. ಏಕೆಂದರೆ ಡಾಕ್ಟರ್ ಸೀಮಾರ ಸಹಾಯದಿಂದ ತನ್ನ ಉದ್ದೇಶ ಈಡೇರುವಲ್ಲಿ ಪ್ರಗತಿ ಕಂಡಿದ್ದಳು. ಅತ್ತ ಸಾವಿತ್ರಮ್ಮ ತಕ್ಷಣ ರಾಮಜೋಯಿಸರನ್ನು ಭೇಟಿ ಮಾಡಿ ಸೊಸೆಯ ಆರೋಗ್ಯದ ಕುರಿತು ಚರ್ಚಿಸಿದರು. ಶಾಸ್ತ್ರಿಯಂತೂ ಪಕ್ಕಾ ಅವಕಾಶವಾದಿಯಾಗಿದ್ದ. ತಕ್ಷಣ ತಲೆ ಓಡಿಸಿ ಮುಂದಿನ ವಾರಕ್ಕೆ ಮತ್ತೊಂದು ಮುಹೂರ್ತ ತಿಳಿಸಿ ಸುಲಭವಾಗಿ 501 ರೂಪಾಯಿ ದಕ್ಷಿಣೆಯನ್ನು ಜೋಳಿಗೆಗೆ ಹಾಕಿಕೊಂಡ. ಈಗ ಸಾವಿತ್ರಮ್ಮನ ಸಂತಸ ಹೇಳತೀರದಂತಾಯಿತು. ಒಂದು ವಾರ ನಂತರವಾದರೂ ಮುಹೂರ್ತಕ್ಕೆ ಸರಿಯಾಗಿ ಆಪರೇಷನ್ ಮಾಡಿಸೋಣ ಎಂದುಕೊಂಡು ಖುಷಿಪಟ್ಟರು. ಎರಡೇ ದಿನಗಳ ನಂತರ ಶ್ರುತಿ ನಿರಾಯಾಸವಾಗಿ ಒಂದು ಆರೋಗ್ಯವಂತ ಸುಂದರ ಗಂಡು ಮಗುವಿಗೆ ಜನ್ಮ ನೀಡಿದ್ದಳು. ತಮ್ಮ ಮನೆಯ ಮೊದಲ ಮೊಮ್ಮಗುವನ್ನು ಕಂಡ ಸಾವಿತ್ರಮ್ಮ ಹಾಗೂ ಪರಿವಾರದವರೆಲ್ಲರೂ ಸಂತಸಪಟ್ಟರು. ಆದರೆ ತಾವು ಅಂದುಕೊಂಡ ಮುಹೂರ್ತದಲ್ಲಿ ಜನಿಸಲಿಲ್ಲವಲ್ಲ, ಇನ್ನು ಭವಿಷ್ಯದಲ್ಲಿ ಏನು ಆಪತ್ತು ಕಾದಿದೆಯೋ ಏನೋ ಎಂದು ಭಯಭೀತರಾದರು. ಆಗಲೇ ಡಾಕ್ಟರ್ ಸೀಮಾ ಒಳ ಪ್ರವೇಶಿಸಿದ್ದರು. ಡಾಕ್ಟರೇ, ಶಾಸ್ತ್ರಿಗಳು ಒಂದು ವಾರದ ನಂತರ ಮುಹೂರ್ತ ಹೇಳಿದ್ದರು. ಆದರೆ ಮಗು ಇವತ್ತೇ ಜನಿಸಿಬಿಟ್ಟಿದೆ. ಹೀಗಾಗಿ ಮಗು ಆರೋಗ್ಯವಾಗಿದೆಯೋ ಇಲ್ಲವೋ ಎಂದು ಸ್ವಲ್ಪ ಕೂಲಂಕುಷವಾಗಿ ಪರೀಕ್ಷಿಸಿ ಹೇಳಿ. ನಾನೀಗಲೇ ಶಾಸ್ತ್ರಿಗಳನ್ನು ಕರೆಸುತ್ತೇನೆ ಎಂದು ಸಾವಿತ್ರಮ್ಮ ಧಾವಂತದಿಂದ ತಡಬಡಾಯಿಸಿದರು. ಕಿರುನಗೆ ಬೀರಿದ ಡಾಕ್ಟರ್ ಸೀಮಾ, ಏನಮ್ಮ ನೀವು ಏನು ಮಾತು ಅಂತ ಆಡುತ್ತಿರುವಿರಿ? ಈ ಮಗು ಅತ್ಯಂತ ಸಹಜವಾಗಿಯೇ ಜನಿಸಿದೆ. ಅದರಿಂದ ಸಂಪೂರ್ಣ ಆರೋಗ್ಯವಾಗಿದೆ. ಚಿಂತಿಸಬೇಕಾದ ಅಗತ್ಯವಿಲ್ಲ. ಆದರೆ ಒಂದು ವಿಚಾರ ಮಾತ್ರ ನಿಮಗೆ ತಿಳಿಸಲೇಬೇಕು.
ನಿಜ ಹೇಳಬೇಕು ಅಂದರೆ ಶ್ರುತಿ ಹೆಬ್ಬಂಡೆಯಷ್ಟೇ ಆರೋಗ್ಯವಾಗಿದ್ದರೂ ಕೂಡ ನಿಮ್ಮ ಶಾಸ್ತ್ರಿಗಳ ಮುಹೂರ್ತ ತಪ್ಪಿಸಿ ಸಹಜ ಪ್ರಸವ ಆಗಲಿ ಎಂದು ಬ್ಲಡ್ ಪ್ರೆಷರ್ ಜಾಸ್ತಿಯಾಗಿದೆ ಎಂದು ಸುಳ್ಳು ಹೇಳಿದೆ. ಏಕೆಂದರೆ ನಿಮ್ಮ ಮೈಮನಗಳಲ್ಲಿ ಮೂಢನಂಬಿಕೆಗಳನ್ನು ಹೊಡೆದು ಹಾಕಬೇಕೆಂದು ನಾವು ನಿರ್ಧರಿಸಿದ್ದೆವು.
ಇಂದು ನೋಡಿ, ಶ್ರುತಿಯು ತುಂಬ ಸಹಜವಾಗಿ ನೈಸರ್ಗಿಕ ನಿಯಮದಂತೆ ಸುಪುಷ್ಟ ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ. ಇದರಿಂದ ನಿಸರ್ಗದ ಮುಹೂರ್ತಕ್ಕೆ ಯಾವುದೇ ಶುಭ ಅಶುಭ ಗಳಿಗೆ ಎಂಬುದಿಲ್ಲ ಎಂದು ಸಾಬೀತಾಗಿದೆ. ಗಳಿಗೆ ಮುಹೂರ್ತವಲ್ಲ, ಶಾಸ್ತ್ರಿಗಳು ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಪ್ರಯೋಗಿಸುವ ಮೌಢ್ಯತನವೇ ಹೊರತು ಬೇರೇನೂ ಅಲ್ಲ. ಶ್ರುತಿಯೇ ಮೊಟ್ಟಮೊದಲು ಮೂಢನಂಬಿಕೆಗಳ ವಿರುದ್ಧ ಹೋರಾಡಲು ನಿಶ್ಚಯಿಸಿದಳು. ಹೀಗಾಗಿ ಮೊದಲು ಅವಳಿಗೆ ಅಭಿನಂದನೆ ಸಲ್ಲಿಸಬೇಕು ಎಂದರು. ಡಾಕ್ಟರ್ ಸೀಮಾ ನೀಡಿದ ವಿವರಣೆಯನ್ನು ಕೇಳಿ ಎಲ್ಲರೂ ಸ್ತಬ್ಧರಾಗಿಬಿಟ್ಟರು. ಎಲ್ಲರಲ್ಲೂ ಮನೆ ಮಾಡಿದ್ದ ಮೂಢನಂಬಿಕೆಯ ಭಾವ ಮಾಯವಾಗಿತ್ತು. ಮುಂದಿನ ಸುಂದರ ದಿನಗಳನ್ನು ಕಲ್ಪಿಸಿಕೊಂಡ ಎಲ್ಲರ ತುಟಿಯಂಚಿನಲ್ಲೂ ಹೂನಗೆ ಬೀರಿತು. ದೇವರ ಮೇಲೆ ನಂಬಿಕೆ ಇರಬೇಕು, ಹಾಗಂತ ಡೋಂಗಿ ಬಾಬಾಗಳನ್ನು ನಂಬಿ ಮೂಢನಂಬಿಕೆಗೆ ಬಲಿಯಾಗಬಾರ್ದು ಎಂಬುದನ್ನು ಈ ಕಥೆಯಲ್ಲಿ ತಿಳಿಸಲಾಗಿದೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಕಥೆನ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಕಥೆಯನ್ನು ಪೂರ್ತಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು.